ಇದು ಮೂಡ ಪ್ರಕರಣ ಒಂದೇ ಅಲ್ಲ, ಹಲವಾರು ರೀತಿಯ ಈ ಸರ್ಕಾರದ ಜನವಿರೋಧಿ ನೀತಿಗಳಿದ್ದಾವೆ. ಮೂಡ ಪ್ರಕರಣ ಇದರಲ್ಲಿ ಒಂದು ಭಾಗ ಅಷ್ಟೇ. ಇವತ್ತು ಉದಾಹರಣೆಗೆ ಹಿಂದೆ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿದ್ದಾಗಲೇ ಒಂದು ಸದನ ಸಮಿತಿ ರಚನೆ ಮಾಡಿ ಅವತ್ತಿನ ಕಾನೂನು ಸಚಿವರು ಜಯಚಂದ್ರ ಅವರು ಕೊಟ್ಟಂತ ವರದಿ, ಇವತ್ತೇನು ನಾವು ಪಾದಯಾತ್ರೆ ಪ್ರಾರಂಭ ಮಾಡ್ತಾ ಇದೀವಲ್ಲ ಆ ಸ್ಥಳದಲ್ಲೇ ಹಲವಾರು ಅಮಾಯಕ ರೈತರ ಭೂಮಿಯನ್ನ ಬಿ ಎಂ I C ಪ್ರಾಜೆಕ್ಟ್ನ ಹೆಸರಿನಲ್ಲಿ ಲೂಟಿ ಆಯಿತು. ಆ ಒಂದು ತನಿಖೆಯ ವರದಿಯನ್ನು ಕೊಟ್ಟ ನಂತರವೂ ಸಹ ಅದು ಕೋಲ್ಡ್ ಸ್ಟೋರೇಜ್ ಹೋಯಿತು. ಈ ಹತ್ತು ಹಲವಾರು ರೀತಿಯ ಅಕ್ರಮಗಳನ್ನು ಈ ಸರ್ಕಾರದಲ್ಲಿ ನಡೀತಾ ಇದೆ. ಅಕ್ರಮದಲ್ಲಿ ಈ ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳೇ ಪಾಲ್ದಾರರುಗಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಒಟ್ಟಾರೆಯಾಗಿ ಈ ಸರ್ಕಾರದ ಜನವಿರೋಧಿ ನೀತಿ, ಮೂಡ ಪ್ರಕರಣ, ವಾಲ್ಮೀಕಿ ನಿಗಮದ ಅಕ್ರಮದಲ್ಲಿ ಹಣವನ್ನು ದುರುಪಯೋಗ ಪಡಿಸ್ಕೊಂಡಂಥದ್ದು, ಇದೆಲ್ಲವೂ ಒಳಗೊಂಡಂತೆ ಒಂದು ಬಿಜೆಪಿ ಮತ್ತು ಜೆ ಡಿ ಎಸ್ನಿಂದ ಒಂದು ಸಂಘಟಿತವಾದಂಥ ಜನತೆಯನ್ನು ಇವತ್ತು ಎಚ್ಚರಿಸ್ತಕ್ಕಂಥ ಪಾದಯಾತ್ರೆ.